ರಾಜ್ಯದ ಭ್ರಷ್ಟ ಅಧಿಕಾರಿಗಳಿಗೆ ಲೋಕಾಯುಕ್ತ ಬಿಗ್ ಶಾಕ್ ಅನ್ನು ನೀಡಿದೆ. ಬೆಳ್ಳಂಬೆಳಗ್ಗೆ ಭ್ರಷ್ಟ ಅಧಿಕಾರಿಗಳ ಮನೆ ಮೇಲೆ ಲೋಕ ದಾಳಿ ನಡೆಸಿದೆ. ಬೆಂಗಳೂರು ಸೇರಿ ರಾಜ್ಯದ ಹಲವೆಡೆ ಲೋಕಾಯುಕ್ತರ ರೇಡ್ ಇವತ್ತು ನಡೆದಿದೆ. ಎಲ್ಲೆಲ್ಲಿ ನಡೀತು ಅನ್ನೋದನ್ನ ನೋಡೋದಾದ್ರೆ ಹಾಸನ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗದಲ್ಲೂ ಕೂಡ ಭ್ರಷ್ಟರ ಭೇಟಿ ನಡೆದಿದೆ. ಬಿಬಿಎಂಪಿ ದಾಸರಹಳ್ಳಿ ಉಪವಿಭಾಗದ RO ಮನೆ ಮೇಲೆ ಕೂಡ ರೇಡ್ ನಡೆದಿದೆ. RO N Venkatesh ಇವರ ಮನೆ ಮೇಲೆ ಲೋಕಾಯುಕ್ತ ಪೊಲೀಸರು ದಾಳಿಯನ್ನ ನಡೆಸಿದ್ದಾರೆ. ತೋಟಗಾರಿಕಾ ಇಲಾಖೆ ಮುಖ್ಯ ಸಹಾಯಕ ನಿರ್ದೇಶಕನ ಮನೆ ಮೇಲೂ ಕೂಡ ರೇಡ್ ಆಗಿದೆ. ಮುಖ್ಯ ಸಹಾಯಕ ನಿರ್ದೇಶಕ ಕೆ ಓಂ ಪ್ರಕಾಶ್ ಇವರ ಮನೆ ಮೇಲೂ ಕೂಡ ಲೋಕ ದಾಳಿಯನ್ನ ನಡೆಸಿದೆ. RO N Venkatesh ಹಾಗೂ ಕೆ ಓಂ ಪ್ರಕಾಶ್ ಮನೆಯಲ್ಲಿ ದಾಖಲೆಗಳ ಪರಿಶೀಲನೆ ನಡೀತಾ ಇದೆ ಇದೀಗ. ರಾಜ್ಯದ ಭ್ರಷ್ಟ ಅಧಿಕಾರಿಗಳಿಗೆ ಲೋಕಾಯುಕ್ತ ಒಂದು ಬಿಗ್ ಶಾಕ್ ಅನ್ನ ಇವತ್ತು ನೀಡಿದೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಒಬ್ರು RO N Venkatesh ಹಾಗೂ ಕೆ ಓಂ ಪ್ರಕಾಶ್ ಇವರಿಬ್ಬರ ಮನೆ ಮೇಲೂ ಕೂಡ ಲೋಕ ದಾಳಿಯನ್ನ ನಡೆಸಿದೆ. ಹಾಸನ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗದಲ್ಲೂ ಕೂಡ ಭ್ರಷ್ಟರ ಭೇಟಿ ನಡೆದಿದೆ. ಅದರಲ್ಲಿ ಬಿಬಿಎಂಪಿ ದಾಸರಹಳ್ಳಿ ಉಪವಿಭಾಗದ RO ಮನೆ ಮೇಲೆ ರೇಡ್ ನಡೆದಿರ್ತಕ್ಕಂಥದ್ದು. ಅವರ ಮನೆಯನ್ನ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. RO N Venkatesh ಹಾಗೂ ಕೆ ಓಂ ಪ್ರಕಾಶ್. ಓಂ ಪ್ರಕಾಶ್ ತೋಟಗಾರಿಕಾ ಇಲಾಖೆ ಮುಖ್ಯ ಸಹಾಯಕ ನಿರ್ದೇಶಕ. ಒಟ್ನಲ್ಲೇ ಬೆಳ್ಳಂಬೆಳಗ್ಗೆ ಭ್ರಷ್ಟ ಅಧಿಕಾರಿಗಳ ಮನೆ ಮೇಲೆ ಲೋಕಾಯುಕ್ತ ದಾಳಿಯನ್ನ ನಡೆಸಿದೆ. ಬೆಂಗಳೂರು ಸೇರಿ ರಾಜ್ಯದ ಹಲವೆಡೆ ಲೋಕಾಯುಕ್ತರ ರೇಡ್ ನಡೆದಿದೆ. ಅದರಲ್ಲಿ ಬಿಬಿಎಂಪಿ ದಾಸರಹಳ್ಳಿ ಉಪವಿಭಾಗದ RO ಮನೆ ಮೇಲೆ ರೇಡ್ ನಡೆದಿರ್ತಕ್ಕಂಥದ್ದು RO N Venkatesh ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಇನ್ನು ತೋಟಗಾರಿಕಾ ಇಲಾಖೆ ಮುಖ್ಯ ಸಹಾಯಕ ನಿರ್ದೇಶಕ ಕೆ ಓಂ ಪ್ರಕಾಶ್ ಇವರ ಮನೆ ಮೇಲೂ ಕೂಡ ಲೋಕಾಯುಕ್ತ ದಾಳಿಯನ್ನು ನಡೆಸಿದೆ.
ಸೌಂಡ್ ಬಾರ್ ಅದೇ ಎಫೆಕ್ಟ್ ಕೊಡ್ತದೆ.
ಕೆಳಗೆ ತಗೊಂಡು ಕೊಡ್ಬೋದು. ಯಾರೋ ತಗೊಂಡೋಗಿದ್ದಾರೆ. ಡೈರೆಕ್ಟ್ ಪಿನ್ ಹಾಕೋದು ಶಾಪಿಗೆ ಕೊಡು, ಗೌಡು ಕೊಡು.
ಹ್ಞೂ.
ಎಷ್ಟು ಬೈ ಎಷ್ಟು ಸೈಟ್ ಇದು?
ಸರ್, ಕ್ವಾರ್ಟರ್ಸ್ ಇದು ಹಾಳಾಗಿದೆ. 2400 ಇದೆ ಸರ್, 300 ಗುಂಟೆ.
ಮೇಲೋಗಿದೆ.